ನಮಸ್ಕಾರ ವೀಕ್ಷಕರೇ, ಟಿವಿ ಸಿಕ್ಸ್ಗೆ ಸ್ವಾಗತ. ನಾನು ಶಿವಾನಂದ್. ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಬೋರಗಿ ಪುರದಾಳದ ಸದ್ಗುರು ಶ್ರೀ ವಿಶ್ವರಾಧ್ಯ ಜಾತ್ರಾ ಮಹೋತ್ಸವವು ಪ್ರತಿ ವರ್ಷದಂತೆ ಶ್ರೀಮಠದ ಪೀಠಾಧಿಪತಿಗಳಾದ ಪರಮ ಪೂಜ್ಯ ತಪೋರತ್ನಂ ಶ್ರೀ ಶ್ರೀ ಮಹಾಲಿಂಗೇಶ್ವರ ಮಹಾಸ್ವಾಮಿಗಳ ಅಧ್ಯಕ್ಷತೆಯಲ್ಲಿ ಅಜ್ಜನ ಜಾತ್ರೆಯು ಈ ವರ್ಷವೂ ಕೂಡ ನಾಡಿನ ಶಿವಯೋಗಿಗಳು, ಶಿವಾಚಾರ್ಯರು ಮತ್ತು ಶರಣರು, ಸಾಧು ಸಂತರು, ವಿದ್ವಾಂಸರು ಹಾಗೂ ಕವಿ ಕಲಾವಿದರು, ಚಿಂತಕರು ಹಾಗೂ ರಾಜಕೀಯ ಮುಖಂಡರು ಆಗಮಿಸಲಿದ್ದು, ಇದೇ ತಿಂಗಳ ದಿನಾಂಕ ಏಳರಂದು ಸಾಯಂಕಾಲ ಐದು ಮೂವತ್ತಕ್ಕೆ ಭವ್ಯ ರಥೋತ್ಸವ ಹಾಗೂ ರಾತ್ರಿ ಎಂಟರಿಂದ ಹತ್ತು ಗಂಟೆವರೆಗೆ ನೆತ್ತಿಗೆ ಬುದ್ಧಿಜ್ಞಾನ ಯಜ್ಞ ಸಮಾರಂಭ ನಡೆಯುವುದು. ಅದೇ ರಾತ್ರಿ ಶ್ರೀ ವಿಶ್ವರಾಧ್ಯ ಗುರುಕುಲ್ ಶಾಲಾ ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗುವುದು ಹಾಗೂ ಸಿಂದಗಿಯಿಂದ ಭಕ್ತರಿಗೆ ಬಸ್ಸಿನ ಸೌಕರ್ಯ ಇರುವುದರಿಂದ ಭಕ್ತರಿಗೆ ಬರಲು ಅನುಕೂಲಕರವಾಗಿದೆ. ವಿಶೇಷ ಹಾಗೂ ಹೊಸ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಟಿವಿ ಸಿಕ್ಸ್. ವರದಿ ರೇವಣಸಿದ್ದಯ್ಯ ಹಿರೇಮಠ್.
ಭೀಮಾಶಂಕರರ ಶ್ರೀಪಾದಾರವಿಂದಗಳಲ್ಲಿ ಹಣೆಹಚ್ಚಿ ನಮಸ್ಕಾರಗಳನ್ನು ಸಮರ್ಪಿಸ್ತಾ, ಭೀಮಾಶಂಕರ ಮಹಾರಾಜರಿಂದ ಪ್ರತಿಷ್ಠಾಪಿಸಲ್ಪಟ್ಟ ವಿಶ್ವಾರಾಧ್ಯರ ಮಹಾಮಠದಲ್ಲಿ ಅದ್ಭುತವಾಗಿ ಜಾತ್ರೆ ನೆರವೇರ್ತಾ ಇದೆ. ಆ ಕಾರ್ಯಕ್ರಮಕ್ಕೆ ಮಹಾನ್ ದೊಡ್ಡ ದೊಡ್ಡ ಪೂಜ್ಯರು ಅಂದರೆ ಮುಚಳಂಬದ ಪ್ರಣವಾನಂದ ಮಹಾಸ್ವಾಮಿಗಳು, ವಿಜಯಪುರದ ಅಭಿನವ ಸಿದ್ಧಾರೂಢ ಮಹಾಸ್ವಾಮಿಗಳು, ಮರ್ತೂರದ ಶ್ರೀಶೈಲ ಮಹಾಸ್ವಾಮಿಗಳವರು, ಆಲ್ಮೇಲದ ಚಂದ್ರಶೇಖರ ಶಿವಾಚಾರ್ಯರು, ಜಾಲವಾದಿಯ ಶ್ರೀಗಳು, ಸಿಂದಗಿಯ ಶ್ರೀಗಳು, ಇನ್ನೂ ಹಲವಾರು ಜನ ಮಹಾತ್ಮರು ಬರ್ತಾ ಇದ್ದಾರೆ. ಅದರ ಜೊತೆ ಜೊತೆಗೆ ವಿಶ್ವಾರಾಧ್ಯರ ಮಹಾಪುರಾಣವನ್ನು ಬ್ಯಾಡಗಿಹಾಳದ ಸಿದ್ದರಾಮ ಸ್ವಾಮಿಗಳು ಹೇಳಿದ್ರೆ ಅದಕ್ಕೆ ಸಂಗೀತ ಸಾಥಿಯನ್ನ ನಮ್ಮ ಪಡದಳಿಯ ಸಿದ್ದಯ್ಯ ಮಹಾಸ್ವಾಮಿಗಳು ಕೊಡ್ತಾ ಇದ್ದಾರೆ. ತಬಲಾ ಸಾಥಿಯನ್ನ ಬಸಯ್ಯ ಸ್ವಾಮಿಗಳವರು. ಹೀಗೆ ಎಲ್ಲ ಜನತೆ ಕೂಡಿಕೊಂಡು ಈ ಕಾರ್ಯಕ್ರಮ ಬಹಳ ಅದ್ಧೂರಿಯಿಂದ ಮಾಡ್ತಾ ಇದ್ದಾರೆ. ಭಕ್ತರ ಸೇವೆ ಉಪಮಾತೀತ. ಯಾಕ ಅಂತ ಕೇಳಿದ್ರೆ ನಾವು ಕಲ್ಪನೆ ಮಾಡಿರ್ತಕ್ಕಂಥ ಮಾಡಿದ್ದಕ್ಕಿಂತ ಹೆಚ್ಚಿಗೆ ಜನ ಸೇರ್ತಾ ಇದೆ. ಆ ಎಲ್ಲ ಜನರಿಗೆ ಉಪಹಾರದ ವ್ಯವಸ್ಥೆ, ಪ್ರಸಾದದ ವ್ಯವಸ್ಥೆ, ಮತ್ತೆ ಏನು ಬೇಕು ಎಲ್ಲವನ್ನ ಊರಿನ ಜನತೆಯನ್ನು ಒಡಗೂಡಿ ಆ ಪರಸ್ಥಳದ ಜನತೆಯೂ ಕೂಡಿ ಸಹಕರಿಸಿ ಆ ಕಾರ್ಯಕ್ರಮ ಬಹಳ ಅದ್ದೂರಿಯಿಂದ ಮಾಡ್ತಾ ಇದ್ದಾರೆ. ಏನು ಹೊಟ್ಟೆಗೆ ಅನ್ನದ ಜೊತೆಯಲ್ಲಿ ನೆತ್ತಿಗೆ ಜ್ಞಾನವನ್ನ ಈ ಮಠ ಕೊಡ್ತಾ ಇದೆ. ಆ ದಿಶೆಯೊಳಗ ಇನ್ನೂ ಕಾರ್ಯಕ್ರಮ ಎರಡು ದಿವಸದ ತೇರಿನ ಅಲಂಕಾರದ ಸಲುವಾಗಿ ಸದ್ಯ ಭಕ್ತರು ಬರ್ತಾ ಇದ್ದಾರೆ. ಆ ತೇರಿನ ಅಲಂಕಾರವನ್ನು ಮಾಡಿ ನಾಳೆ ನಾಡಿದ್ದು ಇನ್ನೂ ಎರಡು ದಿವಸದ ಕಾರ್ಯಕ್ರಮ. ಕೊನೆಗೆ ನಮ್ಮ ಸಾಯಿಬಾಬಾ ನಮ್ಮ ಮಠದ ಶಾಲೆಯ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತದೆ. ಇವತ್ತಿನ ದಿವಸ ವಿಜಯಪುರದ ನಮ್ಮ ಕಣ್ಣಿನ ಆಸ್ಪತ್ರೆ ದಿಗ್ಗಜರಾಗಿರತಕ್ಕಂಥ ಪ್ರಭುಗೌಡ ಪಾಟೀಲ್ರು ಅವರ ಸಹಪಾಠಿಗಳು ಬಂದ್ಕೊಂಡು ನಮ್ಮ ಪುರದಾಳದ ಏನು ಕುಮಾರಗೌಡರ ಜೊತೆಯಲ್ಲಿ ಕಣ್ಣಿನ ಒಂದು ತಪಾಸಣೆ ಮಾಡಿ ಹಲವಾರು ಜನರಿಗೆ ಕಣ್ಣಿನ ಚಿಕಿತ್ಸೆಯನ್ನು ಕೊಡ್ತಕ್ಕಂಥ ಕಾರ್ಯಕ್ರಮವೂ ನಡೀತದೆ. ಅಂತೂ ಒಟ್ಟಿನಲ್ಲಿ ಈ ತೋರುವ ಚರ್ಮಚಕ್ಷು ಅಂತರದಲ್ಲಿರ್ತಕ್ಕಂಥ ಜ್ಞಾನಚಕ್ಷುವನ್ನು ತೆರೆಸುವ ಕೆಲಸ ಶ್ರೀಮಠ ಮಾಡ್ತದೆ. ಅದಕ್ಕೆ ಆ ಮಠದ ಕೆಲಸಗಳಿಗೆ ಭಕ್ತರು ಸಾಥಿಯನ್ನು ಕೊಡ್ತಾರೆ. ಆ ಸಂತೋಷದಿಂದ ಆ ಕಾರ್ಯಕ್ರಮವನ್ನು ನೋಡಿ ಆನಂದಿಸೋಣ ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ದೇವೆ.